Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು. ಹಚ್ಚಿದಾದಮೇಲೆ ಇವಾಗ ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗು. ಇಲ್ಲಿ ನನ್ನ ಮಗ ಎಷ್ಟು ಕಾಡಿಸ್ತಾ ಇದ್ದಾರೆ, ನನ್ನ ಮಗಳು ಎಷ್ಟು ಕಾಡ್ತಾ ಇದ್ದಾಳೆ, ಹಾಗೆ ನಾವೆಲ್ಲ ಬೆಳಗ್ಗೆ ಹೇಗೆಲ್ಲ ಇರ್ತೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಹೇರ್ ಬಗ್ಗೆ ಕೇಳ್ತಾ ಇದ್ರಿ, ಹೇರ್ ನಿಮ್ಮದು ಚೆನ್ನಾಗಿದೆ, ನೀವೇನು ಮಾಡ್ತೀರಾ ಅಂತ ಹೇಳಿ. ಏನಿಲ್ಲ, ಜಸ್ಟ್ ಒಂದು ಸಿಂಪಲ್ ಥಿಂಗ್ ಮಾಡ್ಕೋತೀನಿ, ಅದೇನಂತಲೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ನಮ್ಮ ಮನೆ ಬಗ್ಗೆ ತುಂಬ ಕ್ವಶನ್ಸ್ ಬಂದಿದ್ವು, ಹಾಗೆ ನಮ್ಮ ಮನೇನ ಯಾವ ರೀತಿ ಪರ್ಚೇಸ್ ಮಾಡಿದ್ವಿ ಅಂತಲೂ ಕೂಡ ಕೆಲವೊಬ್ಬರು ಕೇಳ್ತಾಯಿದ್ರು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣವೇ ನಾನಿಲ್ಲಿ ಮಾಡುವಂಥ ಕೆಲಸ ಏನಂದರೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಫಸ್ಟು ಟಿಫನ್ ಮಾಡೋದಕ್ಕೆ ಇಟ್ಬಿಡ್ತೀನಿ. ಅದಾದಮೇಲೆ ನಾನು ಏನಾದರೂ ಪಾತ್ರೆ ತೊಳೆದಿದ್ದರೆ, ಇಲ್ಲಾಂದರೆ ಬಟ್ಟೆ ಒಗೆಯೋದಿದ್ದರೆ, ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ನಾನು ಆವಾಗ ಮಾಡ್ಕೋತೀನಿ. ಇವತ್ತು ಟಿಫನಿಗೆ ನಾನಿಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ನ ಪ್ರತಿ ಸಲನೂ ಕೂಡ ಯಾವುದಾದ್ರೂ ಒಂದು ರೀತಿ ಬೇರೆ, ಅಂದರೆ ಟೇಸ್ಟ್ ಚೇಂಜ್ ಆಗೋ ಥರ ಮತ್ತು ಇಲ್ಲಾಂದರೆ ಬೇರೆ ಮೆಥಡಲ್ಲಿ ಮಾಡ್ಕೋತೀನಿ. ಇವತ್ತು ಅಷ್ಟೇ ಬೇರೆ ಮೆಥಡಲ್ಲಿ, ಅಂದರೆ ಬಿರಿಯಾನಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನಾವು ಬಿರಿಯಾನಿ ಸ್ಟೈಲಲ್ಲಿ ಮಾಡಿದರೆ ಪಲಾವು. ಹಾಗಾಗಿ ನಾನಿವತ್ತು ಆ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಏನಂದರೆ ನಾವು ರುಬ್ಕೊಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಈರುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ ಇದಿಷ್ಟು ಒಂದೊಂದೇ ಹಾಕ್ಬಿಟ್ಟು ನಾವು ರುಬ್ಕೋಬೇಕಂದ್ರೆ ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಒಂದೊಂದೇ ಹಾಕ್ತೀನಿ. ಲವಂಗ ಮಾತ್ರ ಒಂದು ಎರಡು ಹಾಕ್ತೀನಿ ಅಷ್ಟೇ. ಅದನ್ನು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಆಮೇಲೆ ಒಗ್ಗರಣೆಗೆ ನಾವಿಲ್ಲಿ ಶಾಜೀರ ಎಲ್ಲ ಯೂಸ್ ಮಾಡ್ತೀನಿ. ಶಾಜೀರ ಯೂಸ್ ಮಾಡೋದ್ರಿಂದ ನಮಗೆ ಬಿರಿಯಾನಿ ಫ್ಲೇವರ್ ಬರುತ್ತೆ. ಹಾಗೆ ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ ಬಿರಿಯಾನಿ ಟೇಸ್ಟ್ ಬರುತ್ತೆ. ಮತ್ತು ಮೇನ್ ಬಂದುಬಿಟ್ಟು ಬಿರಿಯಾನಿ ಎಲೆ ಅಂತ ಬರುತ್ತಲ್ವ, ಪಲಾವ್ ಎಲೆ, ಅದನ್ನು ಹಾಕೋದ್ರಿಂದನೂ ಕೂಡ ಟೇಸ್ಟು ಫ್ಲೇವರ್ ಎಲ್ಲ ಕೂಡ ಬರುತ್ತೆ. ಮತ್ತು ನಾವು ಈ ರುಬ್ಕೊಂಡಿರೋಂಥದ್ದನ್ನು ನಾವು ನೀಟಾಗಿ ಫಸ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಅದ್ರ ಘಮ ಅನ್ನೋದು ಮತ್ತು ಟೇಸ್ಟ್ ಅನ್ನೋದು ತುಂಬ ಎಕ್ಸ್ಟ್ರಾ ನಮಗೆ ಆ್ಯಡ್ ಆಗುತ್ತೆ. ಆಮೇಲೆ ನೀವು ತರಕಾರಿ ನಿಮ್ಮ ಇಷ್ಟ, ನಿಮ್ಗೆ ಯಾವ ತರಕಾರಿ ಬೇಕಂದ್ರೂ ಕೂಡ ತರಕಾರಿ ಹಾಕ್ಕೊಂಡು ಮಾಡ್ಕೋಬೋದು. ತರಕಾರಿ ಇಲ್ಲ ಅಂದರೆ ಹಾಗೇ ಪ್ಲೇನ್ ಕುಷ್ಕದ ಥರ ನೀವು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಈ ಒಂದು ವಿಡಿಯೋದಲ್ಲಿ ನಾನು ರೆಸಿಪಿ ವಿಡಿಯೋ ಏನೂ ಶೇರ್ ಮಾಡಿಲ್ಲ, ಜಸ್ಟ್ ಹಾಗೆ ನಿಮ್ಮ ಜೊತೆ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಹೇಗೆ ಮಾಡೋದಂತ ಹೇಳಿ.
ಹಾಗೆ ಇಲ್ಲಿ ಒಲೆ ಹತ್ರ ನನ್ನ ಮಗ ಕೂತ್ಕೊಂಡು ನೀರು ಕಾಯಿಸೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಹಾಗೆ ನಾನು ಅಮ್ಮ ಕೂತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಅಮ್ಮ ಪುದೀನ ಮತ್ತು ಕೊತ್ತಂಬರಿ ಏನಿರುತ್ತೋ ಅದನ್ನೆಲ್ಲ ಬಿಡಿಸ್ಕೊಡೋದು ಹಂಗೆಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಟೀ ಕುಡಿತಾನು ಕೂಡ ಕೂತಿದ್ದೀವಿ. ಮಧ್ಯದಲ್ಲಿ ನನ್ನ ಮಗಳು ಹಸಿಮೆಣ್ಸಿಕಾಯಿ ಮತ್ತು ಒಣಗಿರೋಂಥ ಮೆಣ್ಸಿಕಾಯಿ ಮತ್ತು ಸ್ವಲ್ಪ ಕೆಂಪಗಾಗಿರೋಂಥ ಮೆಣ್ಸಿಕಾಯಿನ 3 ಪಾರ್ಟಾಗಿ ಮಾಡಿ ತೆಗ್ದಿಕ್ತಾ ಇದ್ದಾಳೆ. ಅವಳು ಕೂಡ ಅಂದರೆ ಈ ಥರದ್ದು ಮಾಡೋದ್ರಲ್ಲಿ ತುಂಬ ಇಷ್ಟ ಅವಳಿಗೆ. ಏನಾದರೂ ಜೋಡಿಸೋದು ಅಥವಾ ಏನಾದರೂ ಕೆಲಸ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟು. ಹಾಗಾಗಿ ಅವಳು ನಾವು ಮಾಡೋದನ್ನು ನೋಡಿಕೊಂಡು ಅವಳು ಕೂಡ ಮಾಡ್ತಾ ಇದ್ದಾಳೆ. ಇವಾಗ ಅವರಿಬ್ರಿಗೂ ಸ್ನಾನ ಮಾಡಿಸ್ಬೇಕು. ಬೆಳಿಗ್ಗೆ ತುಂಬ ಚಳಿ ಇರುತ್ತಲ್ವ, ಹಾಗಾಗಿ ನಾನು ಬೇಗನೆ ಇವಾಗ ಸ್ನಾನ ಮಾಡಿಸಲ್ಲ ಅವರಿಗೆ, ಸ್ವಲ್ಪ ಲೇಟಾಗಿ ಮಾಡಿಸ್ತೀನಿ. ಹಾಗಾಗಿ ನೀರು ಕೂಡ ತುಂಬಾ ಚೆನ್ನಾಗಿ ಕಾದಿದೆ ಹೇಳ್ಬೇಕಂದ್ರೆ. ನಾನು ಸ್ನಾನ ಮಾಡ್ಕೊಂಡಿದ್ದೀನಿ ಮತ್ತು ಅವ್ರ ಪಪ್ಪನೂ ಕೂಡ ಇವಾಗ ಸ್ನಾನ ಮಾಡ್ಕೊಳಕ್ಕೆ ಅವರು ಕೂಡ ಹೋದರು. ಇನ್ನೇನು ಭ್ರಮರಂಗೆ ಅಜಯ್ಗೆ ಇಬ್ರಿಗೂ ಕೂಡ ಸ್ನಾನ ಮಾಡಿಸ್ಬೇಕಷ್ಟೆ. ಆಮೇಲೆ ಅಮ್ಮ ಕೂಡ ಸ್ನಾನ ಮಾಡ್ಕೋತಾರೆ. ಈ ಥರ ಇರುತ್ತೆ ನಮ್ಮ ರುಟೀನ್. ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಮಾಡೋ ಮೊದಲನೇ ಕೆಲಸ ಅಂದರೆ ಒಲೆ ಹಚ್ಚೋದು. ಒಲೆ ಹಚ್ಬಿಟ್ಟಾದಮೇಲೆ ನಮ್ಮ ಡೇ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಅದರಲ್ಲಿ ನನ್ನ ಮಕ್ಕಳು ತುಂಬ ಅಂದರೆ ತುಂಬ ಒಂಥರ ಸೆನ್ಸಿಟಿವ್ ಅಂತ ಹೇಳ್ಬೋದು. ಒಂದು ಸ್ವಲ್ಪ ತಣ್ಣಗೆ ಗಾಳೀಲಿ ಓಡಾಡಿದ್ರು, ಇಲ್ಲಾಂದರೆ ತಣ್ಣೀರು ಮುಟ್ಟಿದ್ರೂ ಅಥವಾ ತಣ್ಣೀರಲ್ಲಿ ಫೇಸ್ ವಾಶ್ ಆ ಥರ ಮಾಡಿದರೂ ಕೂಡ ಬೇಗ ಶೀತ ಆಗುತ್ತೆ ಈಗ ಈ ಟೈಮಲ್ಲಿ. ಮತ್ತು ಬೇಸಿಗೆಗಾಲದಲ್ಲಿ ಆ ಥರ ಏನಿಲ್ಲ, ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಮಾತ್ರ ತುಂಬ ಸೂಕ್ಷ್ಮ, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ಹೆದರ್ತೀನಿ ಅವರಿಗೆ ಬೇಗ ಎದ್ದೇಳ್ಸೋದಕ್ಕೆ ಮತ್ತು ಅವ್ರಿಗೆ ತಣ್ಣೀರಲ್ಲಿ ಮುಖ ತೊಳ್ಸೋದಕ್ಕೆಲ್ಲ. ಹಾಗಾಗಿ ಫಸ್ಟು ನಾವು ಎದ್ದ ತಕ್ಷಣವೇ ನಾವು ಬಿಸಿನೀರು ಇಟ್ಬಿಟ್ರೆ ಅವರು ತಣ್ಣೀರಲ್ಲಿ ತೊಳೆಯೋಕೆ ಅಂದರೆ ಫೇಸ್ ವಾಶ್ ಮಾಡೋದಕ್ಕೆ ಅದಕ್ಕೆಲ್ಲ ಹೋಗೋದಿಲ್ಲ. ಬಂದುಬಿಟ್ಟು ಮತ್ತೆ ಬಿಸಿನೀರೆಲ್ಲ ತೊಗೊಂಡು ಫೇಸ್ ವಾಶ್ ಮಾಡೋದು ಹಾಗೆಲ್ಲ ಮಾಡ್ತಿರ್ತಾರೆ. ಮತ್ತು ಅಜಯ್ದು ಇವಾಗ ರಿವಿಸನ್ ಎಲ್ಲ ಬರ್ಕೊಂಡು ಎಲ್ಲ ಓದ್ಕೊಂಡಿದ್ದಾನೆ. ನೆಕ್ಸ್ಟ್ ಅಂದರೆ ಒಂದು 2 ದಿನ ಆದಮೇಲೆ ಒಂದು ರಿವಿಸನ್ ಅಂದರೆ FA3 exam ಎಲ್ಲ ಸ್ಟಾರ್ಟ್ ಆಗುತ್ತೆ. ಮತ್ತು ಅದನ್ನೇ ಅವನ ಜೊತೆ ಮಾತಾಡ್ಕೋತಾ ಓದ್ಕೊಂಡಿದ್ಯೋ ಇಲ್ವೋ ಅಂತ ಎಲ್ಲ ಕೇಳಿಕೊಂಡು ಅವನ ಜೊತೆ ಮಾತಾಡ್ತಾ ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಸಲ ನೀವೆಲ್ಲ ಕಾಮೆಂಟ್ ಮಾಡ್ತಾಯಿದ್ರಿ ಅಂದರೆ ಏನಾದರೂ ಹೇರ್ ಕೇರ್ ಬಗ್ಗೆ ಇಲ್ಲಾಂದರೆ ಕುಕ್ಕಿಂಗ್ ಬಗ್ಗೆ ಎಲ್ಲ ವೀಡಿಯೋಸ್ನ ಮಾಡಿ ಅಂತ ಹೇಳ್ಬಿಟ್ಟು. ಇನ್ಮೇಲೆ ಎಲ್ಲ ಥರದ ವೀಡಿಯೋಸ್ ಮಾಡ್ತೀನಿ. ಎಲ್ಲ ವೀಡಿಯೋಸಲ್ಲೂ ಒಂದು ಏನಾದರೂ ಇನ್ಫಾರ್ಮೇಟಿವ್ ಆಗಿ ನಿಮ್ಗೆ ಯಾವುದಾದ್ರು ಒಂದು ಯೂಸ್ ಆಗುವಂಥದ್ದಾಗಲಿ ನಾನು ಮಾಡೇ ಮಾಡ್ತೀನಿ. ಹಾಗೆ ಎಂಟರ್ಟೈನ್ಮೆಂಟಾಗಿ ಕೂಡ ಇರುತ್ತೆ. ಈ ವಿಡಿಯೋದಲ್ಲಿ ನಾನು ಹೇರ್ ಕೇರ್ ಬಗ್ಗೆ ಹೇಳ್ತಾ ಇದ್ದೀನಿ. ಹೇರ್ ಕೇರ್ ಅಂದರೆ ನಾನು ಯಾವ ರೀತಿ ಮಾಡ್ಕೋತೀನಿ ಅಂದರೆ ಹೇರ್ ಕೇರು ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ನಾರ್ಮಲಾಗಿ ನಾವು ಏನು ಪ್ಯಾಕ್ಸು ಅದೆಲ್ಲ ಯೂಸ್ ಮಾಡ್ತೀವೋ ಅದಕ್ಕೂ ಮೇಲಿಂದ ಏನಂದರೆ ನಾವು ಮೇಲೆ ಏನು ಹಚ್ಚಿದ್ರು ಕೂಡ ಬೇಗ ನಮಗೆ ಎಫೆಕ್ಟಿವ್ ಅನ್ನೋದು ಬರೋದಿಲ್ಲ. ಮೊದಲು ನಾವು ಊಟದಲ್ಲಿ ಏನು ತೊಗೋತೀವಿ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಊಟದಲ್ಲಿ ನಾವು ಕರೆಕ್ಟಾಗಿರುವಂಥದ್ದನ್ನು ಫಾಲೋ ಮಾಡಿದರೆ, ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಿದರೆ, ಹಾಗೆ ಹೆಲ್ತಿಯಾಗಿರುವಂಥ ಫುಡ್ಸ್ನ ನಮ್ಮ ಅಂದರೆ ಡೈಲಿ ರುಟೀನಲ್ಲಿ ನಾವು ಅಳವಡಿಸ್ಕೊಂಡ್ರೆ ಹೇರ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು ಆಟೋಮೆಟಿಕ್ಲಿ ಚೆನ್ನಾಗಿ ಕಾಣಿಸೇ ಕಾಣಿಸುತ್ತೆ ಮತ್ತು ನಮ್ಮ ಹೆಲ್ತ್ ಕೂಡ ಚೆನ್ನಾಗಿದ್ದೇ ಇರುತ್ತೆ. ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ಏನಂದರೆ ನಾನು ಹೇರ್ಗೆ ಏನು ತೊಗೋತೀನಿ ಅಂದರೆ, ನಾನು ಊಟದಲ್ಲಿ ನಾನು ಏನು ತೊಗೋತೀನಿ, ಒಂದು ಡ್ರಿಂಕಾಗಿ ನಾನು ಏನು ತೊಗೊತೀನಿ ಅಂತ ಹೇಳ್ತೀನಿ. ನಾನು ತುಂಬ ಹೇರ್ ಕಾನ್ಷಿಯಸ್ಸು ಅಥವಾ ನಾನು ತುಂಬ ಹೆಲ್ತ್ ಕಾನ್ಷಿಯಸ್ ಅಂತ ಹೇಳಲ್ಲ. ನಮ್ಮ ಜೀವನದಲ್ಲಿ ನಾನು ಏನು ಅಳವಡಿಸ್ಕೊಂಡಿದ್ದೀನಿ ಅಂದರೆ, ನನ್ನ ಜೀವನದಲ್ಲಿ ನಾನು ಏನು ಅಳವಡಿಸ್ಕೊಂಡಿದ್ದೀನಿ ಅದನ್ನಷ್ಟೇ ನಾನು ಹೇಳ್ತೀನಿ. ಯಾಕಂದರೆ ತುಂಬ ಸಲ ಪೆಟ್ಟು ತಿಂದಿರೋದು ಉಂಟು. ಹಂಗಾಗಿ ಸ್ವಲ್ಪ ನಾವು ಚೆನ್ನಾಗಾಗಬೇಕು, ನಾವು ಚೆನ್ನಾಗಿ ಕಾಣಬೇಕು ಅಂದರೆ ನಾವು ಏನಾದರೂ ಒಂದು ಮಾಡಲೇಬೇಕಲ್ವ. ನಾವು ಏನು ಮಾಡಲಿಲ್ದಂಗೆ ನಾವು ಚೆನ್ನಾಗಿ ಕಾಣಬೇಕು, ನಮ್ಮ ಹೇರ್ ಚೆನ್ನಾಗಿರಬೇಕು, ನಮ್ಮ ಸ್ಕಿನ್ ಚೆನ್ನಾಗಿರ್ಬೇಕಂದ್ರೂ ಏನೂ ಆಗೋದಿಲ್ಲ. ಅದಕ್ಕೆ ಬೇಕಾಗಿರೋಂಥದ್ದನ್ನು ಮಾಡಿದರೆ ಮಾತ್ರ ನಮಗೆ ಹೇರ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇನ್ನೊಂದು ಕಾಮೆಂಟ್ ಬಂದುಬಿಟ್ಟು, ನಿಮ್ಮ ಮನೆ ಬಗ್ಗೆ ತುಂಬ ಕ್ವಶನ್ಸ್ ಬರ್ತಾಯಿದ್ವು. ನಿಮ್ಮದು ಓನ್ ಮನೆನಾ ಅಥವಾ ರೆಂಟ್ ಮನೆನಾ, ಏನು ನೀವು ಹೇಗೆ ತೊಗೊಂಡ್ರಿ, ಇಷ್ಟು ಇದರಲ್ಲಿನೂ ಆ ಮನೆ ಹೇಗೆ ತೊಗೊಂಡ್ರಿ, 5 ಲಕ್ಷ ನಿಮಗೆ ಜಾಸ್ತಿ ಆಯ್ತಲ್ವ ಅಂತ ಎಲ್ಲ ಕೇಳಿದ್ರಿ. ಹೌದು, 5 ಲಕ್ಷ ಜಾಸ್ತಿನೇ ಆಯಿತು. ಬಟ್ ಬೇರೆಯವ್ರಿಗೆಲ್ಲ ಹೇಳಿದರೆ ಅದೇನಾಗುತ್ತೆ ಅಂದರೆ, ಇಲ್ಲ ಇದು ಕಡಿಮೆನೇ ನಿಮ್ಗೆ ಸಿಕ್ಕಿರೋದು, ಯಾಕಂದರೆ ತುಂಬ ರೇಟು ಇರುತ್ತೆ ಮನೆಗಳಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ಬರು ಇಲ್ಲ ಜಾಸ್ತಿ ಆಯ್ತು ಅಂತಲೂ ಕೂಡ ಹೇಳ್ತಾರೆ. ಮೇನ್ ಏನಂದರೆ ನಾವು ತೊಗೊಂಡಿರೋ ಅಂಥದ್ದನ್ನು ಮಾತ್ರ ಜನರಿಗೆ ಕಾಣ್ತಾ ಇದೆ. ನಮ್ಮ ಅಂದರೆ ಇವಾಗ ನಾವು ಮನೆ ತೊಗೊಂಡಿದ್ದೀವಲ್ವ, ಮನೆ ಬಗ್ಗೆ ಅಂದರೆ ಇವ್ರು ಮನೆ ತೊಗೊಂಬಿಟ್ರಪ್ಪ, ಇವ್ರ ಹತ್ರ ಅಷ್ಟು ಅಮೌಂಟ್ ಇತ್ತೇನೋ, ಹಾಗೆ ಹಿಂಗೆ ಅಂತ ತುಂಬ ಜನ ಮಾತಾಡ್ತಾರೆ. ಬಟ್ ಅದ್ರ ಹಿಂದ್ಗಡೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ಸ್ಟ್ರಗಲ್ ಮಾಡಿದ್ದೀವಿ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಒಂದು ವಿಷಯನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೋತಾ ಇರೋದು. ಎಷ್ಟು ಮಟ್ಟಿಗೆ ನಾವು ಈ ಮನೆ ತೊಗೊಳೋದಕ್ಕೆ ಪೇಚಾಡಿದ್ವಿ ಅಂದರೆ ತುಂಬ ಪೇಚಾಡಿದ್ದೀವಿ. ಒಂದು ಏನಂತಾರೆ, ಒಂದು ಪಾಠ ಅಂತ ಹೇಳ್ಬೋದು ಈ ಮನೆ ತೊಗೊಳೋದಕ್ಕೆ. ಪಾಠ ಕೂಡ ಕಲ್ತಿದ್ದೀವಿ, ಹಾಗೆ ನಾವು ಯಾವ ಥರ ಇರಬೇಕು ಅಂತಲೂ ಕೂಡ ಕಲ್ತಿದ್ದೀವಿ. ಹಾಗೆ ಹೇಗೆಲ್ಲ ನಾವು ಒಂದು ಅಂದರೆ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿದ್ವಿ ಅಂತಲೂ ಕೂಡ ಇದರಲ್ಲಿ ಹೇಳ್ತೀನಿ. ಏನಂದರೆ ನಾವು ಅಮೌಂಟನ್ನು ಫಸ್ಟ್ ಬಂದುಬಿಟ್ಟು ಒಂದು ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ಕೋತಾ ಬಂದ್ವಿ. ಸೊ ಸೇವಿಂಗ್ಸ್ ಅಂತ ಮಾಡ್ಕೋತಾ ಬಂದಿದ್ದು ಒಂದು ಸ್ವಲ್ಪ ಅಮೌಂಟ್ ಇತ್ತು. ಅದಾದಮೇಲೆ ನಾವು ಒಂದು ಚಿಕ್ಕದಾಗಿ ಒಂದು ಚೀಟಿ ಅಂತ ಮಾಡ್ತಾರೆ ನೋಡಿ, ತಿಂಗಳಿಗೆ ಒಂದಿಷ್ಟು ಅಮೌಂಟ್ ಅಂತ ಕಟ್ಟೋದು ಚೀಟಿ, ಅಂದರೆ ಕೂಗೋ ಚೀಟಿ ಅಂತ ಕರೀತಾರೆ. ಸೊ ಕೂಗೋ ಚೀಟಿ ಹಾಕ್ಕೊಂಡಿದ್ವಿ. ಕೂಗೋ ಚೀಟಿನ ಎತ್ಬಿಟ್ಟು ಅದರಲ್ಲಿರೋಂಥ ಅಮೌಂಟ್ನು ಕೂಡ ಕೊಟ್ವಿ. ಅದಾದಮೇಲೆ ಇನ್ನೊಂದು ಏನಂದರೆ, ಕಷ್ಟಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಏನು ಮಾಡ್ತೀವಿ, ಒಂದು ಅಮೌಂಟನ್ನು ಎತ್ತಿಕ್ತೀವಿ, ಇನ್ನೊಂದು ಬಂದುಬಿಟ್ಟು ಗೋಲ್ಡನ್ನು ಸೇವ್ ಮಾಡ್ತೀವಿ. ಅದೇ ರೀತಿ ಮಾಡಿದ್ದಕ್ಕೆ ನನಗೆ ಇಲ್ಲಿ ನಾ ಇರೋದಕ್ಕೆ ಒಂದು ಸ್ಥಳ ಅನ್ನೋದಾಯಿತು. ಅಂದರೆ ನಾನು ಸೇವಿಂಗ್ಸ್ ಏನು ಮಾಡಿದ್ನೋ ಆ ಸೇವಿಂಗ್ಸಿಂದ ಒಂದಷ್ಟು ಹೆಲ್ಪ್ ಆಯಿತು. ಅದಾದಮೇಲೆ ಗೋಲ್ಡ್ ಅಂತ ಏನು ತೊಗೊಂಡಿದ್ವೋ, ಚಿಕ್ಕ ಪುಟ್ಟ ಗೋಲ್ಡ್ ಏನಿದೆ ಅಂತ ತೊಗೊಂಡಿದ್ವೋ ಅದೆಲ್ಲ ಕೂಡ ಹೆಲ್ಪ್ ಆಯಿತು. ಅದನ್ನೇನು ಮಾಡಿದೆ ಅಂತ ಅಂದರೆ, ಅದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿ ಅಡ ಇಟ್ಬಿಟ್ಟು ಅಲ್ಲಿ ಅಮೌಂಟನ್ನು ತೊಗೊಂಬಂದ್ಬಿಟ್ಟು ನಾವು ಮನೆಗೆ ಹಾಕಿದ್ವಿ. ಈ ಥರ ಚಿಕ್ಕ ಪುಟ್ಟ ಎಲ್ಲ ಮಾಡಿದ್ವಿ. ಮತ್ತು ಕೈ ಸಾಲ ನಾವೆಲ್ಲೂ ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಕೈ ಸಾಲ ಬಂದುಬಿಟ್ಟು ಮೀಟ್ರ್ ಬಡ್ಡಿ ಹಾಗೆ ಹಿಂಗೆ 10 ರೂಪಾಯಿ ಬಡ್ಡಿ ಎಲ್ಲ ಹೇಳ್ತಾರೆ. ಅದ್ರ ಬದಲು ಹೇಳಬೇಕಂದ್ರೆ ನಾವು ಬ್ಯಾಂಕಲ್ಲಿ ತೊಗೊಳೋದು the best ಅಂತ ಹೇಳ್ಬೋದು. ಬ್ಯಾಂಕ್ ಲೋನ್ ಆಗಿರ್ಬೋದು, ಇಲ್ಲಾಂದರೆ ಬ್ಯಾಂಕಲ್ಲಿ ನಾವು ಗೋಲ್ಡನ್ನ ಇಟ್ಬಿಟ್ಟು ತೊಗೊಳೋದಾಗಿರ್ಬೋದು, ನಮಗೆ ಕಡಿಮೆ ಬಡ್ಡಿ ಬೀಳುತ್ತೆ. ಆವಾಗ ನಮ್ಗೆ ಜಾಸ್ತಿ ಹೆವಿ ಅಂತ ಅನಿಸಲ್ಲ. ಅದಾದಮೇಲೆ ಏನು ಮಾಡಿದೆ ಅಂತ ಅಂದರೆ, ನಾನು ಮತ್ತೆ ಬ್ಯಾಂಕ್ ಲೋನ್ಸ್ ಎಲ್ಲ ಕೊಡ್ತಾರೆ ನೋಡಿ. ಸೊ ಬ್ಯಾಂಕ್ ಲೋನ್ಸ್ ಎಲ್ಲ ಕೊಡೋದನ್ನು ಅಲ್ಲಿ ತೊಗೊಂಡು ಒಂದು ಸ್ವಲ್ಪ ಮನೆಯೆಲ್ಲ ತೊಗೊಂಡ್ವಿ. ಮನೆಯೆಲ್ಲ ತೊಗೊಂಡಾದಮೇಲೆ ನನ್ನ ಗೋಲ್ಡು ಬಿಡಿಸ್ಬೇಕಲ್ವಾ, ಗೋಲ್ಡೆಲ್ಲ ಪ್ರತಿಯೊಂದು ಗೋಲ್ಡ್ ಕೂಡ ಬ್ಯಾಂಕಲ್ಲಿತ್ತು. ಅದನ್ನು ಏನು ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡಬೇಕಾದ್ರೆ ನಾನು ಬ್ಯಾಂಕಲ್ಲಿ ಲೋನ್ ತೊಗೊಂಡೆ. ಅಂದರೆ ಇವಾಗ ಸಂಘಗಳು ಬರುತ್ತೆ ನೋಡಿ, ಬ್ಯಾಂಕ್ ಕಡೆಯಿಂದ ಬರೋಂಥ ಸಂಘ ಇರುತ್ತೆ ನೋಡಿ, ಆ ಕಡೆಯಿಂದ ನಾನು ಸ್ವಲ್ಪ ಅಮೌಂಟನ್ನು ತೊಗೊಂಡು ಅದನ್ನು ಮತ್ತೆ ಒಂದು ಸ್ವಲ್ಪ ಅಮೌಂಟನ್ನು ಅವಾಗವಾಗ ಬ್ಯಾಂಕಿಗೆ ಹಾಕ್ಕೋತಾನೇ ಇದ್ದೆ. ಬಡ್ಡಿ ಎಲ್ಲ ಕರೆಕ್ಟಾಗಿ ಕಟ್ಕೋತಾ ಅದೆಲ್ಲ ಮಾಡ್ಕೋತಾ ಇದ್ದೆ. ಮತ್ತು ಅವಾಗವಾಗ ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಕೂಡ ಅಸಲಿಗೆಲ್ಲ ಹಾಕ್ತಾಯಿದ್ದೆ. ಅದಾದಮೇಲೆ ಈ ಒಂದು ಲೋನ್ ತೊಗೊಂಡಿದ್ನಲ್ಲ, ಆ ಲೋನ್ ಅಮೌಂಟು ಮತ್ತು ಅಮ್ಮ ಒಂಚೂರು ಅಮೌಂಟೆಲ್ಲ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಹೋಗಿ ಬ್ಯಾಂಕಲ್ಲಿ ಹಾಕ್ಬಿಟ್ಟು ಬ್ಯಾಂಕಲ್ಲಿರೋಂಥ ನನ್ನ ಗೋಲ್ಡನ್ನ ಫೈನಲಿ ಬಿಡಿಸ್ಕೊಂಡು ಮನೆಗೆ ಬಂದ್ವಿ. ಎಷ್ಟು ಕಷ್ಟ ಆಯಿತು ಅಂದರೆ, ಇದು ಒಂದು ರೀತಿ ಕಷ್ಟ ಆದರೆ ಇನ್ನೊಂದು ರೀತಿ ಏನಂದರೆ ಪ್ರತಿಯೊಂದು ಕಡೆಯೂ ಕೂಡ ನಾನೇ ಓಡಾಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರು ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಬೇಕು. ಸೊ ಅವ್ರು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಮನೇಲಿ ನಡೆಯೋದಿಲ್ಲ. ಅಮ್ಮ ಬೇರೆ ಮನೇಲಿರ್ತಾರೆ. ಅಂದರೆ ಭ್ರಮರ ಇನ್ನೂ ಆ ಟೈಮಲ್ಲಿ ತುಂಬ ಚಿಕ್ಕವಳು, ಹಾಗಾಗಿ ಅವಳನ್ನ ಕರ್ಕೊಂಡು ಎಲ್ಲ ಕಡೆ ಹೋಗೋದಕ್ಕೂ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ನಾನು ಒಬ್ಬಳೇ ಪ್ರತಿಯೊಂದು ಕಡೆಯೂ ಕೂಡ ರಿಜಿಸ್ಟ್ರ್ ಆಫೀಸಿಂದ ಹಿಡಿದು ಮುನ್ಸಿಪಾಲ್ಟಿಯಿಂದ ಹಿಡಿದು ಕಾರ್ಪ್ರೇಷನ್ನು ಪ್ರತಿಯೊಂದು ಕಡೆಯೂ ಕೂಡ ಹೋಗಿಬಿಟ್ಟು ನಾನೇ ಎಲ್ಲ ಏನಂತಾರೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಎಲ್ಲ ಇದು ಮಾಡಿಕೊಂಡು ಎಲ್ಲ ಸೆಲೆಕ್ಟ್ ಮಾಡಿ, ಆಮೇಲೆ ಏನಂತಾರೆ ಏನು ಕಂದಾಯ ಅಂತ ಇರುತ್ತೆ ನೋಡಿ, ಸೊ ಕಂದಾಯ ಎಲ್ಲ ಕಟ್ಟಿಬಿಟ್ಟು ಎಲ್ಲ ಕಡೆ ಓಡಾಡಿ ರಿಜಿಸ್ಟ್ರ್ ಮಾಡಿಸೋರ್ಗೂ ಕೂಡ ಅಮೌಂಟೆಲ್ಲ ಕೊಟ್ಬಿಟ್ಟು ಎಲ್ಲ ಹೇಳಿ ಇಂಥ ಡೇಟ್ ಅಂತ ಹೇಳಿಬಿಟ್ಟು ಫಿಕ್ಸ್ ಮಾಡಿಕೊಂಡು ಬಂದು ಆಮೇಲೆ ನಾವು ರಿಜಿಸ್ಟ್ರೇಷನ್ನ ಮಾಡಿಸ್ಕೊಂಡೆ. ಅದರಲ್ಲಿ ಒಂದು ರೀತಿ ನನಗೆ ಪ್ರೌಡ್ ಇದೆ, ಯಾಕಂದರೆ ಎಲ್ಲ ಕಡೆಯೂ ನಾನು ಓಡಾಡಿದೆ ಅನ್ನೋದೊಂದಿದೆ. ಮತ್ತು ಇನ್ನೊಂದು ಏನಂದರೆ ತುಂಬ ವಿಷಯಗಳನ್ನ ನಾನು ಕಲ್ತ್ಕೊಂಡೆ, ತುಂಬ ವಿಷಯಗಳನ್ನ ತಿಳ್ಕೊಂಡೆ, ಯಾವ ಕಡೆ ಹೋದರೆ ಏನು ಮಾಡಿಸ್ಬೋದು ಏನು ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡೆ. ಇದು ಒಂದು ರೀತಿ ಪಾಠ ಅಂತಲೇ ಹೇಳ್ಬೋದು ನನಗೆ. ಯಾಕಂದರೆ ಆ ಸಿಚುವೇಶನ್ ಯಾವ ರೀತಿ ಇತ್ತಂದರೆ ನನಗೂ ಕೂಡ ಆ ಟೈಮಲ್ಲಿ ಹುಷಾರಿರಲಿಲ್ಲ. ನಾರ್ಮಲ್ ಯಾವ ಥರ ಅಂದರೆ ಒಂದು ಹೆಣ್ಮಕ್ಳಿಗೆ ಏನು ಬರುತ್ತೋ ಮಂತ್ಲಿ ಸೈಕಲ್ ಅಂತ ಏನಂತೀವೋ ಆ ಟೈಮಲ್ಲೇ ನಾನು ಇದಾಗಿದ್ದು. ಆವಾಗ ಅದೇ ಟೈಮಲ್ಲೇ ಓಡಾಡೋದು ಎಲ್ಲ ತುಂಬ ಜಾಸ್ತಿ ಇತ್ತು. ಎಷ್ಟು ಹಿಂಸೆ ಆಗ್ತಿತ್ತಂದರೆ ಆ ಟೈಮಲ್ಲಿ ಹೊರಗಡೆ ಕೂಡ ಹೋಗೋಕ್ಕಾಗಲ್ಲ. ಮನೆಯಲ್ಲಿ ನಾವು ಇದ್ದರೂ ಕೂಡ ಬೇಗ ಎದ್ದು ನಾವು ಬೇಗ ಕೆಲಸ ಮಾಡಲ್ಲ. ಅಂಥ ಸಿಚುವೇಷನಲ್ಲಿ ಪ್ರತಿಯೊಂದು ಕಡೆ ಒಂದು ಎರಡೆರಡು ಮೂರು ಮೂರು ಬಸ್ ಚೇಂಜ್ ಮಾಡಿಕೊಂಡು ಇಳ್ಕೊಂಡು ಅವ್ರನ್ನ ಹಿಡ್ಕೊಂಡೆ ಇವ್ರನ್ನ ಕರ್ಕೊಂಡು, ಅಂದರೆ ಅವ್ರನ್ನ ಹಿಡ್ಕೊಂಡೆ ಅಂದರೆ ನಮ್ಗೆ ಗೊತ್ತಿಲ್ಲದೆ ಇರೋಂಥ ವಿಷಯ ಇರುತ್ತೆ ನೋಡಿ, ಅವ್ರ ಹತ್ರ ಇವ್ರ ಹತ್ರ ಕೇಳಿಕೊಂಡು ಇಂಥ ಕೆಲಸ ಯಾರ ಹತ್ರ ಮಾಡಿಸ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಪ್ರತಿಯೊಂದು ಕೂಡ ವಿಷಯಗಳ್ನ ತಿಳ್ಕೊಂಡು ಮಾಡಿಸೋಷ್ಟರಲ್ಲಿ ಸಾಕು ಸಾಕು ಅನ್ನೋ ಥರ ಆಯಿತು. ಅದಾದಮೇಲೆ ರಿಜಿಸ್ಟ್ರೇಷನ್ ಫೈನಲಿ ಆಯಿತು. ಫೈನಲಿ ಆದಮೇಲೆ ಅವತ್ತು ಫುಲ್ ಹ್ಯಾಪಿಯಾಗಿದ್ದು ನಾನು. ಅಲ್ಲಿವರೆಗೂ ಕೂಡ ಫುಲ್ ಟೆನ್ಷನ್ನು ಟೆನ್ಷನ್ನು, ಪ್ರತಿಯೊಂದನ್ನು ಕೂಡ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಅನಿಸ್ತು. ಬಟ್ ನಮ್ಮ ಮನೆಯವರು ತುಂಬ ಖುಷಿಪಟ್ಟರು, ಯಾಕಂದರೆ ಎಲ್ಲ ಕಡೆಯೂ ನೀನು ಓಡಾಡಿ ಮಾಡಿದ್ದೀಯಾ, ಎಲ್ಲ ನನಗಿಂತ ಜಾಸ್ತಿ ನೀನೇ ಇದು ಮಾಡಿದ್ದೀಯ, ನಂಗೆ ತುಂಬ ಖುಷಿ ಇದೆ, ತುಂಬ ಪ್ರೌಡ್ ಇದೆ ಅಂತ ನಮ್ಮ ಮನೆಯವ್ರು ಹೇಳಿದಾಗ ಇನ್ನೂ ಖುಷಿ ಆಯಿತು. ಇನ್ನೂ ಕೂಡ ನನಗೆ ಹುಮ್ಮಸ್ಸು ಅನ್ನೋದು ಬಂತು. ಓಕೆ, ನಾನು ಎಲ್ಲ ಕಡೆ ಓಡಾಡಬಲ್ಲೆ, ಎಲ್ಲದನ್ನು ಕೂಡ ನಿಭಾಯಿಸಬಲ್ಲೆ ಅನ್ನೋದು ಒಂದು ಧೈರ್ಯ ಅನ್ನೋದು ಬಂತು. ಹಾಗಾಗಿ ಈಗಲೂ ಸಹ ನಾನು ಎಲ್ಲಾದರೂ ಹೋಗಬೇಕು ಹೊರಗಡೆ ಅಂತಂದರೆ ನಮ್ಮ ಮನೆಯವ್ರು ಹೆದ್ರೋದಿಲ್ಲ. ಯಾಕಂದರೆ ಅವಳು ಹೋಗಿ ಎಲ್ಲ ಕೆಲಸನೂ ಮಾಡಿಕೊಂಡು ಎಲ್ಲ ನಿಭಾಯಿಸ್ಕೊಂಡು ಬರ್ತಾಳೆ ಅನ್ನೋದು ಅವ್ರಿಗೆ ನಂಬಿಕೆ ಇದೆ. ಹಾಗಾಗಿ ನನಗೆ ಒಂದು ಪಾಠ ಕಲ್ತಿದ್ದೀನಿ, ಒಂದು ಜಗತ್ತು ಹೆಂಗಿದೆ, ಜನ ಹೇಗಿದ್ದಾರೆ ಅಂತಲೂ ಕೂಡ ಈ ಒಂದು ಏನು ಮನೆ ತೊಗೊಂಡ್ವೋ ಅದಾದಮೇಲೆಲ್ಲ ಕೂಡ ಗೊತ್ತಾಯಿತು. ಸೊ ಫೈನಲಿ ಇದು ನಮ್ಮ ಸ್ವಂತ ಮನೆ, ನನ್ನ ಮನೆ, ನನ್ನ ಸ್ವಂತ ಮನೆ ಅಂತ ಹೇಳ್ಬೋದು. I am happy. ನಮಗೆ ಇರೋದು ಚಿಕ್ಕ ಮನೆ ಆದ್ರೂ ಖುಷಿಯಾಗಿ ಸಂತೋಷವಾಗಿ ಇದ್ದೀವಿ. ಬಾಡಿಗೆ ಕಟ್ಟದೇನೆ ಆರಾಮಾಗಿದ್ದೀವಿ, ಬಾಡಿಗೆ ಕಟ್ಟಬೇಕನ್ನೋ ಟೆನ್ಷನ್ ಇಲ್ಲ. ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಒಂದೊತ್ತು ಊಟ ಇಲ್ಲ ಅಂದ್ರೂ ಇರೋದಕ್ಕೆ ನೆರಳಿದೆ ಅನ್ನೋ ಒಂದು ಖುಷಿಯಲ್ಲಿ, ಒಂದು ನೆಮ್ಮದಿಯಲ್ಲಿ ಇದ್ದೀನಿ. ದೇವರು ಪುಟ್ಟ ಪುಟ್ಟದಾಗೆ ಒಂದು ಹೆಜ್ಜೆನ ಮೇಲೆ ಏರಿಸ್ತಾ ಇದ್ದಾನೆ. ಮುಂದೆ ಇನ್ನೂ ಜಾಸ್ತಿ ಎತ್ರಕ್ಕೆ ಬೆಳಿಬೋದು. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು, ಹಾಗೆ ದೇವರ ಆಶೀರ್ವಾದನೂ ಕೂಡ ಸದಾ ನನ್ನ ಮೇಲೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಏನಂತಾರೆ, ನಾನು ಮನೆ ತೊಗೊಂಡಿದ್ದ ಒಂದು ಕತೆ ಅಂತ ಹೇಳ್ಬೋದು. ಕತೆ ಅನ್ನೋದಕ್ಕಿಂತ ನನಗೊಂದು ಜೀವನದಲ್ಲಿ ಒಂದು ಪಾಠ ಅಂತ ಹೇಳ್ಬೋದು. ತುಂಬ ಜನ ನೋಡಿಬಿಟ್ಟೆ ಈ ಮನೆ ತೊಗೋಬೇಕಾದ್ರೆ, ತುಂಬ ರೀತಿ ಜನನ ನೋಡಿದೆ, ತುಂಬ ರೀತಿ ಬುದ್ಧಿ ಇರೋಂಥ ಜನಗಳನ್ನ ನೋಡಿದೆ. ಸೊ ಪರವಾಗಿಲ್ಲ, ಎಲ್ಲದನ್ನು ಕೂಡ ನಿಭಾಯಿಸ್ಬೇಕಲ್ವ, ಎಲ್ರೂದು ಒಂದೇ ರೀತಿ ಅಂತ ಹೇಳೋಕ್ಕೆ ಬರಲ್ಲ. ಹಾಗಾಗಿ I am happy ಅಷ್ಟೇ. ಸೊ ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಊಟ ಮಾಡಿಸಿ ಅವಳು ತುಂಬ ಯಾಕೋ ಅವಳಿಗೆ ದೃಷ್ಟಿ ಆಗಿಬಿಟ್ಟಿತ್ತು, ಹಾಗಾಗಿ ಅವಳು ಊಟನೇ ಮಾಡ್ತಾಯಿರಲಿಲ್ಲ. ಸ್ವಲ್ಪ ಗದರಿಸಿ ಸ್ವಲ್ಪ ಹೆದ್ರಿಸಿ ತಿನ್ನಿಸ್ತಾ ಇದ್ದೀನಿ, ತಿನ್ನೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ಹಾಗೆ ಬಿಟ್ವಿ ಅಂದರೆ ಅವಳು ಊಟ ಮಾಡಲ್ಲ, ಆಮೇಲೆ ಸ್ವಲ್ಪ ವೀಕ್ ಆಗೋದು ಹಂಗೆಲ್ಲ ಆಗ್ತಿರ್ತಾಳೆ ಅವಳು. ಇವಾಗ ದೃಷ್ಟಿ ತೆಗಿಬೇಕು ಅವಳಿಗೆ. ಮತ್ತು ಅದಕ್ಕೋಸ್ಕರನೇ ಕ್ಯಾಮ್ರಾ ಇಟ್ಕೊಂಡು ನೋಡಲಿ, ನೀನು ಅಲ್ಲಿ ಕಾಣ್ತಿದ್ದೀಯಾ ಹಾಗೆ ಹೀಗೆ ಅಂತ ಹೇಳ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಅವಳು ಎಷ್ಟು ತಿಂತಾಳೋ ತಿನ್ನಲಿ ಅಟ್ಲೀಸ್ಟ್ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ ಸ್ವಲ್ಪ ಗದ್ರಿ. ಇಲ್ಲಾಂದರೆ ಮತ್ತು ಅವಳು ಉಪವಾಸ ಇದ್ದರೆ ನಮಗೆ ಒಂಥರ ಬೇಜಾರಾಗುತ್ತಲ್ವ, ಅದಕ್ಕೋಸ್ಕರ ಗದ್ರಿ ಅವಳಿಗೆ ತಿನ್ನಿಸ್ತಿದ್ದೀನಿ. ಆಮೇಲೆ ಒಂಚೂರು ರೈಸು ಬಿಟ್ಟಿದ್ಲು, ಇನ್ನೇನು ಅದನ್ನು ವೇಸ್ಟ್ ಮಾಡೋದಂತ ಹೇಳ್ಬಿಟ್ಟು ಅದನ್ನು ನಾನೇ ತಿಂತಾಯಿದ್ದೀನಿ. ಈ ಥರ ಉಳಿಸಿರೋದೆಲ್ಲ ತಿಂದು ತಿಂದು ಇನ್ನೂ ಸ್ವಲ್ಪ ದಪ್ಪ ಆಗಿಬಿಡೋದೆ ನಾವು. ಯಾಕಂದರೆ ಹೆಣ್ಮಕ್ಳು ಮಾಡೋ ಮೇನ್ ಮಿಸ್ಟೇಕ್ ಅಂದರೆ ಇದೇನೆ, ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮಕ್ಕಳು ಬಿಟ್ಟಿರೋದೆಲ್ಲ ತಿಂತೀವಿ. ತಿಂದು ತಿಂದು ದಪ್ಪ ಆಗೋಗ್ತೀವಿ. ಆದರೂ ಏನಂದರೆ ನಾವು ಏನಾದರೂ ಎಕ್ಸ್ಟ್ರಾ ಕೆಲಸ ಅಂದರೆ ಮನೇಲಿ ಕೆಲಸ ಮೈ ಬಗ್ಸಿ ಮಾಡಿದರೆ ಸ್ವಲ್ಪ ತೆಳ್ಳಗಾಗ್ತೀನಿ, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಊದ್ಕೊಂಡ್ಬಿಡ್ತೀನಿ. ಎಲ್ಲರೂ ಹೇಳ್ತಿದ್ದಾರೆ ತೆಳ್ಳಗಾಗಿದೆಯಾ ತೆಳ್ಳಗಾಗಿದೆಯಾ ಅಂತ. ನಾನು ಯಾವ ಕಡೆಯಿಂದ ತೆಳ್ಳಗಾಗಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಯಾಕಂದ್ರೆ ನಾನು ದಪ್ಪ ಆಗಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನೂ ಕೂಡ ವೆಯ್ಟ್ ಲಾಸ್ ಮಾಡಬೇಕು ನಾನು, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ದಪ್ಪ ಆಗಿಬಿಡ್ತೀನಿ. ಹಾಗಂತ ಡಯಟ್ ಗೇಟ್ ಏನು ಮಾಡೋದಕ್ಕೆ ಹೋಗಲ್ಲ. ನಾರ್ಮಲಾಗಿ ನಾವು ಏನು ತಿಂತೀವೋ ಅದರಲ್ಲಿ ಕೂಡ ಫುಡ್ ಕಂಟ್ರೋಲ್ ಮಾಡೋದು, ಸ್ವಲ್ಪ ಜಾಸ್ತಿ ಮನೇಲಿ ಕೆಲಸ ಮಾಡೋದು, ಈ ಥರ ಮಾಡಿಕೊಂಡು ನಾನು ವೆಯ್ಟ್ ಲಾಸ್ ಮಾಡ್ಕೋತೀನಿ. ನನಗೆ ಡಯಟ್ ಮಾಡೋದು, ಫುಡ್ ಕಂಟ್ರೋಲ್ ಮಾಡೋದು, ಸ್ಟ್ರಿಕ್ಕಾಗಿರೋದು ನನಗೆ ನಿಜವಾಗ್ಲೂ ಆಗಲ್ಲ. ಎಕ್ಸಸೈಸ್ ಮಾಡೋದಂದ್ರೆ ಮೊದಲೇ ಆಗೋದಿಲ್ಲ. ಯಾವಾಗೋ ಒಂದು ಸಲ ಮಾಡ್ತೀನಿ ಎಕ್ಸಸೈಸು. ಅದು ಜಾಸ್ತಿ ಅದನ್ನು ಮಾಡಬೇಕಂದ್ರೂ ಕೂಡ ತುಂಬ ಬೋರು. ಹಾಗಾಗಿ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಏನೋ ಜಾಸ್ತಿ ಮನೇಲಿ ಕೆಲಸ ಮಾಡಿಕೊಂಡು ಒಂದು ಸ್ವಲ್ಪ ಊಟ ಎಲ್ಲ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ಆಟೋಮೆಟಿಕ್ಲಿ ವೆಯ್ಟ್ ಲಾಸ್ ಆಗೇ ಬಿಡುತ್ತೆ. ಇಲ್ಲಿ ಭ್ರಮರಂಗೂ ಅಜಯ್ಗೂ ರೆಡಿ ಮಾಡ್ತಾಯಿದ್ದೀನಿ. ಭ್ರಮರ ಅಜಯ್ ಜೊತೆ ಹೋಗ್ತಾ ಇದ್ದಾಳೆ. ಅಜಯ್ನ ಸ್ಕೂಲಿಗೆ ಬಿಡೋದಕ್ಕೆ ಡೈಲಿ ಅವಳು ಕೂಡ ಹೋಗ್ತಾಳೆ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂದ್ಬಿಟ್ಟು. ಹಾಗಾಗಿ ಅವಳನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅವನು ಫುಲ್ ರೆಡಿಯಾಗಿ ಲಂಚ್ ಬಾಕ್ಸ್ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೆ ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಇವತ್ತು ತೊಗರಿಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತೊಗರಿಕಾಳೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಚಿಕ್ಕದಾಗಿ ಬೀನ್ಸ್ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಬದನೆಕಾಯಿ ಎಲ್ಲ ಹಾಕ್ಕೋಬೋದು. ಟೇಸ್ಟು ನಮಗೆ ಯಾವ ಥರ ತರಕಾರಿ ಬೇಕೋ ಆ ಥರ ತರಕಾರಿನೆಲ್ಲ ಹಾಕ್ಕೋಬೋದು. ಬಟ್ ಫುಲ್ ರೆಸಿಪಿ ವಿಡಿಯೋ ಇಲ್ಲ, ಮತ್ತು ಫುಲ್ ರೆಸಿಪಿ ವಿಡಿಯೋ ಹಾಕಿದ್ದೀನಿ ಅಂತ ಅಂದ್ಕೋಬೇಡಿ, ಫುಲ್ ರೆಸಿಪಿ ವಿಡಿಯೋ ಇಲ್ಲ. ಇದೆಲ್ಲ ಒಂದು 5-6 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಖಾರ ಉಪ್ಪು ಎಲ್ಲ ನೋಡಿಕೊಂಡು ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸೀಸನಲ್ಲಿ ಫಸ್ಟ್ ಟೈಮು ಈ ತೊಗರಿಕಾಳು ಸಾಂಬಾರು ಮಾಡ್ತಾ ಇರೋದು. ತೊಗರಿಕಾಳು ಪಲ್ಯ ಎಲ್ಲ ಮಾಡಿದ್ದೆ, ಬಟ್ ಈ ಸಲ ತೊಗರಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ರೈಸ್ ಜೊತೆ ಚೆನ್ನಾಗಿರುತ್ತೆ. ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ತೋರಿಸೋಣ ಅಂದ್ಕೊಂಡೆ, ಬಟ್ ಇದೆಲ್ಲ ಮಸಾಲೆ ರುಬ್ಕೊಂಡ್ಬಿಟ್ಟಿದೆ, ಹಾಗಾಗಿ ನಾನು ತೋರಿಸಿಲ್ಲ. ಟೊಮ್ಯಾಟೊ ಅದೆಲ್ಲ ಮಸಾಲೆ ಹಾಕ್ಕೊಂಡು ಅದಕ್ಕೆ ಇನ್ನೇನು ನೆಕ್ಸ್ಟ್ ಟೈಮ್ ತೋರಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅದಾದಮೇಲೆ ನನ್ನ ಹೇರ್ ಕೇರ್ಗೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ನೀರು, ಅದಕ್ಕೆ ಒಂದು 2 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ, 5ರಿಂದ ಮತ್ತು ಇನ್ನೊಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅದಾದಮೇಲೆ ಈ ಒಂದು ಡ್ರಿಂಕ್ ಅನ್ನೋದು ರೆಡಿ ಆಗುತ್ತೆ. ಕರಿಬೇವಿನ ಟೀ ಅಂತ ಹೇಳ್ಬೋದು. ಕುಡಿಬೋದು, ಆರಾಮಾಗಿ ಕುಡಿಬೋದು. ಏನೂ ಟೇಸ್ಟ್ ಅಂತಂದು ಜಾಸ್ತಿ ಇದು ಅನಿಸಲ್ಲ. ನಿಮಗೆ ಟೇಸ್ಟ್ ಇಷ್ಟ ಆಗಲ್ಲ ಅಂತ ಅಂದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಕುಡಿಬೋದು. ಇದು ನಮ್ಮ ಹೇರ್ ಗ್ರೋತಿಗೆ ತುಂಬ ಯೂಸ್ ಆಗುತ್ತೆ, ಮತ್ತು ಹೇರು ಕಪ್ಪಗೆ ಇರೋದಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಇವಾಗ ಇದನ್ನು ಕುಡಿತಾ ಕೂತಿದ್ದೀನಿ. ಕುಡಿದ್ಬಿಟ್ಟು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೊರಗಡೆ ಹೋಗಬೇಕು. ಇಲ್ಲಿ ನನ್ನ ಮಗಳು ಪೆನ್ ತಗೊಂಡು ಕೃಷ್ಣನಿಗೆ ಮೇಕಪ್ ಮಾಡ್ತಾ ಇದ್ದಾಳೆ.
ಏನಂದರೆ ಕೆನರು ಡಿಸೈನ್ ಎಲ್ಲ ಮಾಡ್ತಾಯಿದ್ದಾರೆ. ಕಣ್ಣಿಗೆಲ್ಲ ಕಪ್ಪು ಹಚ್ಚೋದು, ಹಣೆಗೆಲ್ಲ ಹಚ್ಚೋದಂಗೆಲ್ಲ ಮಾಡ್ತಾಯಿದ್ಲು. ಈ ಒಂದು ಡ್ರಿಂಕ್ನ ನೀವು ಒಂದು ತಿಂಗಳಾದರೂ ಕೂಡ ನೀಟಾಗಿ ತೊಗೊಳೋದ್ರಿಂದ, ಅಂದರೆ ಡೈಲಿ ಒನ್ ಟೈಮ್ ತೊಗೊಳೋದ್ರಿಂದ ನಿಮ್ಮ ಹೇರ್ ಗ್ರೋತ್ ಆಗುತ್ತೆ ಮತ್ತು ಹೇರು ಕಪ್ಪಗೆ ತಿಕ್ನೆಸ್ ಆಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಕೆಂಚಗಿರುತ್ತೆ ಕೂದಲು ನೋಡಿ, ಅದೆಲ್ಲ ಕೂಡ ನಿಮಗೆ ಬ್ಲ್ಯಾಕ್ ಟರ್ನ್ ಆಗುತ್ತೆ. ಮತ್ತು ಇವಾಗ ಇವಾಗ ಚಿಕ್ಕ ಚಿಕ್ಕ ಮಕ್ಕಳಲ್ಲೂ ಕೂಡ ನಾವು ವೈಟ್ ಹೇರ್ಸ್ ನೋಡ್ಬೋದು. ಅವ್ರಿಗೆ ಈ ಥರ ಕೊಡೋದ್ರಿಂದನೂ ಕೂಡ ವೈಟ್ ಹೇರ್ಸ್ ಕಂಟ್ರೋಲ್ ಆಗುತ್ತೆ. ಮತ್ತು ನೀವು ಅದನ್ನ ಹೇರ್ ಪ್ಯಾಕಾಗಿ ಕೂಡ ಯೂಸ್ ಮಾಡ್ಬೋದು. ಕರಿಬೇವು ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ ನಮ್ಮ ಒಂದು ಹೇರ್ಗೆ. ಹೇರ್ ಪ್ಯಾಕ್ ಅದು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಹಾಗೇನಾದರೂ ಕರಿಬೇವು ಸಮೇತ ತಿನ್ಬೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.